ನಮಗೆ ಸರ್ವಸ್ವ ಅಂದ್ರೆ ದುಡ್ಡು.
ಹೌದು.
ಈಗ ಎಲ್ಲರೂ ಮಾಡ್ತಾ ಇರೋ ದೊಡ್ಡ ತಪ್ಪು ದುಡ್ಡು. ಬರೇ ಮಕ್ಳಿಗೆ ಇಟ್ಟು ಕೂಸಿದ್ದಾಗಿಂದ ದುಡ್ಡು ಹೆಂಗ್ ಗಳಿಸ್ಬೇಕು, ನೀ ಡಾಕ್ಟರ್ ಆಗು, ನೀ ಇಂಜಿನಿಯರ್ ಆಗು, ನೀ ಸಂಸ್ಕಾರಿ ಆಗಂತ ಒಬ್ಬರರ ಅಪ್ಪ ಅಮ್ಮ ಕಲಿಸ್ತಾರೆ. ಅವ್ರು ಮಾಡಿದ್ದವ್ರು ಉಣ್ಣಾಕತ್ಯಾರ್ರಿ. ವೃದ್ಧಾಶ್ರಮ ಈಗ ಏನ್ ಅದಾರಲ್ಲ, ಅವ್ರ ಮಕ್ಕಳಿಗೆ ಸಂಸ್ಕಾರ ಕೊಡದೇ ಇರೋ ತಪ್ಪು ಅವ್ರು ಅನುಭವಿಸಕತ್ಯಾರ. ನಿಮ್ಮ ಮಕ್ಕಳು ನಿಮ್ಮನ್ನ ವೃದ್ಧಾಶ್ರಮಕ್ಕೆ ಬಿಡಬಾರ್ದಂದ್ರ ಧರ್ಮ ಶಿಕ್ಷಣ ನೀವು ಕೊಡ್ರಿ. ಈಗ ಆಗಿ ಹೋಗಿದ್ದಂತೂ ಏನು ಬದಲು ಮಾಡೋಕ್ಕಾಗಿ, ಅವ್ರು ಮಾಡಿದ್ದವ್ರು ಉಣಾಕತ್ಯಾರ. ನಮ್ಮ ಮಕ್ಕಳಿಗೆ ಲಿಂಗ ದೀಕ್ಷಾ ಕೊಡಿಸಿವ ನಾವು?
ಇಲ್ರಿ.
ನಮ್ಮ ಮಕ್ಳಿಗೆ ಮಂತ್ರ ದೀಕ್ಷಾ ಕೊಡಿಸಿಲ್ಲ, ನಮ್ಮ ಮಕ್ಕಳನ್ನ ಮಠಕ್ಕೆ ತಗೊಂಡು ಹೋಗಿಲ್ಲ, ನಮ್ಮ ಮಕ್ಳಿಗೆ ಪೂಜೆ ಮಾಡಕ್ ಹಚ್ಚಿಲ್ಲ.
ಇಲ್ರಿ.
ತೊಡೆ ಮ್ಯಾಗ ಕುತ್ಕೊಂಡು ಹೋಮ್ವರ್ಕ್ ಮಾಡಕ್ ಎಷ್ಟು ಕಾಳಜಿ ಮಾಡ್ತೀರಿ, ಅಟ್ ಕಾಳಜಿ ಲಿಂಗ ಪೂಜೆ ಮಾಡ್ಸೀರ ನೀವು?
ಮಾಡ್ಸಿಲ್ರಿ.
ಮತ್ತು ನೀವು ಮಾಡಿದ್ ನೀವು ಉಣ್ಣಕತ್ತೀರಿ. ಈಗ ವೃದ್ಧಾಶ್ರಮದಾಗ ಇರೋರು ತಪ್ಪು, ನಿಮ್ಮ ಮಕ್ಕಳಿಗೆ ನೀವು ಕೊಡಲಾರದ ಸಂಸ್ಕಾರ. ನಿಮಗೆ ಮುಂದಿನ ಜನ್ರೇಷನ್ ನೀವು ಚೆನ್ನಾಗಿರ್ಬೇಕಂದ್ರೆ ನೀವು ಮೊದಲು ಧರ್ಮವಂತರಾಗ್ರಿ, ನಿಮ್ಮ ಮಕ್ಕಳಿಗೆ ಅದನ್ನು ಹೇಳ್ರಿ, ಅವ್ರು ಕೇಳ್ತಾರೆ.